ನಾನು ಸತ್ತಿದ್ದೆ.
ಸತ್ತಿದ್ದಿ. ಹಾಂ, ಮುಂದೆ.
ನನ್ನ ನನ್ನ ಒಬ್ಬ ಎಬ್ಬಿಸಿ ಕಳಿಸಿದ್ದಾನೆ.
ಹಾಂ ಹಾಂ ಹಾಂ
ಒಬ್ಬ ದದಗದವನನ್ನು ಎಬ್ಬಿಸಿ ಕಳಿಸಿದ್ದಾನೆ.
ಹಾಂ
ಇವನ ಆತ್ಮಕ್ಕೆ ಹೋಗಿ ಅಂತ ಕಳಿಸಿದ್ದಾನೆ.
ಕಳ್ಸ್ಯಾರ. ಮಾಟ ಹೊಡಿತಿದ್ದಿ, ನೀನೇ ಹೊಡಿತಿದ್ದಿ.
ಹಾಂ, ನಾನು ಹೊಡ್ತಿದ್ದೆ.
ಎದಕ್ಕೆ ಹಾಯಿಸ್ದಿ?
ನಾನು ಕಿನಾನ ಬಿದ್ದೆ.
ಕೆನಾಲ್ದಾಗ ಬಿದ್ದಿ. ಹಾಂ, ಕೆನಾಲ್ದಾಗ ಬಿದ್ದ ಕೂಡಲೇ ನಿನ್ನ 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 ಜೀವ ಹೋಯ್ತು, ಅಲ್ಲೇ ಹೋಯ್ತು.
ಹಾಂ, ಹೋಯ್ತು. ಹಾಂ
ಹ್ಞೂ, ಆಮೇಲೆ ಏನು ಕಳ್ಸ್ಯಾರ?
ಹಾಂ ಹಾಂ ಕಳಿಸ್ಯಾರ.
ಹಾಂ, ಹೌದಿಲ್ಲ? ನಿನ್ನ ಮಠ ಮಾಡಿ ಕಳ್ಸ್ಯಾರ ನಿನಗೆ, ಇದೇ ಹೋಗಂತೇಳಿ.
ಹಾಂ ಹಾಂ,
ಹ್ಞೂ, ಇಲ್ಲಿ ಏನು ಮಾಡಂತ ಹೇಳಿ ಕಳ್ಸ್ಯಾರಪ್ಪ?
ಅವನ ತಗೊಂಡಪ್ಪ ಅಂತ ಕಳಿಸ್ಯಾರ.
ಅವ್ನು ತೊಗೊಂಡು ಬಾ ಅಂದಾರ.
ಹಾಂ ಹಾಂ, ಗಂಡು.
ಹೌದಾ? ಹಾಂ, ನಿನ್ನ ಗಂಡು ಹೆಣ್ಣು? ಗಂಡು. ಹಾಂ, ಇದೆ ಬರ್ತಾ ಇದೆ. ಸದಾಶಿವನಿಗೆ ನಿದ್ರೆ ಬರ್ತಾ ಇದೆ. ಈಗ ಸದಾಶಿವನ ಆತ್ಮದ ಜೊತೆಗೆ ನಾನು ಮಾತಾಡಬೇಕು. ಸದಾಶಿವನಿಗಿರುವಂತಹ ಕಷ್ಟ ಮತ್ತು ಚಿಂತೆಗಳ ಬಗ್ಗೆ ನಾನು ತಿಳ್ಕೋಬೇಕು. ಅದಕ್ಕೆ ಸದಾಶಿವ ಶಾಂತವಾಗಿ ಮಲಿಕೊಳ್ಳಬೇಕು. ಸದಾಶಿವ ಶಾಂತವಾಗಿ ಮಲ್ಕೊಂಡ್ರೆ ಸದಾಶಿವನ ಆತ್ಮ ಜಾಗೃತ ಆಗುತ್ತೆ. ನಾನು ಅದರ ಜೋಡಿ ಮಾತಾಡ್ತೇನೆ. ನೋಡು, ನಿದ್ರೆ ಬರ್ತಾ ಇದೆ ಸದಾಶಿವನಿಗೆ. ಸದಾಶಿವನಿಗೆ ನಿದ್ರೆ ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ಸದಾಶಿವನಿಗೆ ಈಗ ಸಂಪೂರ್ಣವಾಗಿ ನಿದ್ದೆ ಕಳಿಸಿದ್ದೀನಿ. ನಾನು ಎಚ್ಚರಾಗುವನ್ನವರೆಗೆ ಮಾತಾಡುವಂಗಿಲ್ಲ, ಎಚ್ಚರಾಗುವಂಗಿಲ್ಲ. ಈಗ ಸದಾಶಿವನ ಆತ್ಮದ ಜೊತೆಗೆ ನಾನು ಮಾತಾಡಬೇಕು. ಸದಾಶಿವನ ದೇಹದಲ್ಲಿ ಒಂದು ಆತ್ಮ ಇದೆ, ಅದು ನನ್ನ ಜೊತೆಗೆ ಮಾತಾಡಬೇಕು. ಅದರ ಕಷ್ಟ ನಷ್ಟಗಳು ಏನು ಅಂತ ಹಂಚ್ಕೋಬೇಕು. ಹ್ಞೂ, ಯಾರಿದ್ದಾರೆ ಈ ದೇಹದಲ್ಲಿ? ಯಾವ ಆತ್ಮ ಇದೆ? ಮಾತಾಡಬೇಕು, ಮಾತಾಡಬೇಕು. ಈ ದೇಹದಲ್ಲಿ ಯಾವುದೇ ಆತ್ಮ ಇದ್ದರೆ ಮಾತಾಡಬೇಕು. ನಾನು ಹತ್ತರಿಂದ ಶೂನ್ಯದವರೆಗೆ ಹೇಳ್ತೇನೆ. ಶೂನ್ಯಕ್ಕೆ ಬಂದಾಗ ಆತ್ಮ ಜಾಗೃತ ಆಗಿ ನನ್ನ ಜೊತೆಗೆ ಮಾತಾಡಬೇಕು. ಹತ್ತು, ಒಂಬತ್ತು. ಆತ್ಮ ಯಾವುದು? ಸದಾಶಿವನಿಗೆ ಏನು ತೊಂದರೆ ಆಗ್ತಾ ಇದೆ ಅದರ ಮೂಲವನ್ನು ಹೇಳಲಿಕ್ಕೆ ನಿನ್ನ ಆತ್ಮ ನನ್ನ ಜೊತೆಗೆ ಮಾತಾಡಬೇಕು. ನೀನು ಸದಾಶಿವನಿಗೆ ಏನೇನು ತೊಂದರೆಗಳನ್ನು ಕೊಟ್ಟಿದೆಯಾ ಅನ್ನೋದನ್ನು ನೀನು ಹೇಳ್ಕೋಬೇಕು. ನಾನು ನಿನಗೆ ಇಲ್ಲಿಂದ ಬಿಡುಗಡೆ ಮಾಡ್ತೇನೆ. ಎಷ್ಟು ದಿವಸ ಆಗ್ತದೆ ಬಂದು ಇಲ್ಲಿ?
ಮಂತ್ರದ ನೀರು ಹಾಕಿ ಸುಟ್ಟು ಬಿಡ್ತೀನಿ. ಏನು ನಿನ್ನ ಸಾವಿಗೆ ಕಾರಣ ಏನು ಹೇಳು, ಹೆಂಗೆ ಸತ್ತಿದ್ದಿ? ಹ್ಞೂ ಹಾಂ ಹೇಳು, ಹೆಂಗೆ ಸತ್ತಿದ್ದಿ? ಹ್ಞೂ ಹೆಂಗೆ ಸತ್ತಿದ್ದಿ ಹೇಳ್ಬೇಕು. ಬೇಡ ಬೇಡ ಬಾಯಿ, ನಾನು ಗಂಟಲಿಗೆ ಬಾಯಿಗೆ ಸ್ವತಂತ್ರ ಕೊಟ್ಟೀನಿ, ಈಗ ಮಾತಾಡ್ಬೇಕು. ಹೆಂಗೆ ಸತ್ತಿ ನೀನು? ಹಾಂ
ನಾನು ಸತ್ತೆ,
ಹಾಂ ಏನಾಯ್ತು?
ನಾನು ಸತ್ತಿದ್ದೆ.
ಸತ್ತಿದ್ದಿ. ಹಾಂ, ಮುಂದೆ?
ನನ್ನ ನನ್ನ ಒಬ್ಬ ಎಬ್ಬಿಸಿ ಕಳಿಸಿದ್ದಾನೆ,
ಹಾಂ ಹಾಂ ಹಾಂ
ಒಬ್ಬ ದದಗದವನನ್ನು ಎಬ್ಬಿಸಿ ಕಳಿಸಿದ್ದಾನೆ.
ಹಾಂ
ಇವನ ಆತ್ಮಕ್ಕೆ ಹೋಗಿ ಅಂತ ಕಳಿಸಿದ್ದಾನೆ.
ಕಳ್ಸ್ಯಾರ. ಹಾಂ, ಮಾಟ ಮಾಡಿ ಕಳ್ಸ್ಯಾರ.
ಹಾಂ ಹಾಂ ಕಳಿಸ್ಯಾರ.
ಹಾಂ, ಹೌದಿಲ್ಲ? ನೀನು ಮಾಟ ಮಾಡಿ ಕಳ್ಸ್ಯಾರ ನಿನಗೆ, ಇದೇ ಹೋಗಂತೇಳಿ.
ಹಾಂ ಹಾಂ
ಹ್ಞೂ, ಇಲ್ಲಿ ಏನು ಮಾಡಂತ ಹೇಳಿ ಕಳ್ಸ್ಯಾರಪ್ಪ?
ಅವನ ತಗೊಂಡಪ್ಪ ಅಂತ ಕಳಿಸ್ಯಾರ.
ಅವ್ನು ತೊಗೊಂಡು ಬಾ ಅಂದಾರ.
ಹಾಂ ಹಾಂ ಗಂಡು.
ಹೌದಾ? ಹಾಂ, ನಿನ್ನ ಗಂಡು ಹೆಣ್ಣು? ಗಂಡು. ಹಾಂ, ನೀನು ಸತ್ತಾಗ ನೀನು ಸತ್ತಾಗ ಎಷ್ಟು ವಯಸ್ಸಿತ್ತು ನಿನಗೆ?
ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕಿತ್ತು.
ಹಾಂ
ಹ್ಞೂ, ಹೆಂಗೆ ಸತ್ತಿ ನೀನು?
ಆಕ್ಸಿಡೆಂಟ್ ಆಗಿ ಸತ್ತೆ, ಆಕ್ಸಿಡೆಂಟ್ ಸತ್ತೆ.
ಹಾಂ, ಆಕ್ಸಿಡೆಂಟ್ನಾಗ ಸತ್ತಿ.
ಹಾಂ
ಹ್ಞೂ, ಆಕ್ಸಿಡೆಂಟ್ನಾಗ ಇಲ್ಲಿ ಮೋಟರ್ ಸೈಕಲ್ ಮತ್ತೆ ಎಲ್ಲಿ ನೀನೇ ಹೊಡಿತಿದ್ದಿ?
ಮೋಟರ್ ಸೈಕಲ್ಲಿ ಹಾಂ ನಾನು ಹೊಡ್ತಿದ್ದೆ.
ನೀನೇ ಹೊಡಿತಿದ್ದಿ. ಎದಕ್ಕೆ ಹಾಯಿಸ್ದಿ?
ನಾನು ಕಿನಾನ ಬಿದ್ದೆ.
ಕೆನಾಲ್ದಾಗ ಬಿದ್ದಿ. ಹಾಂ, ಕೆನಾಲ್ದಾಗ ಬಿದ್ದ ಕೂಡಲೇ ನಿನ್ನ ಆತ್ ನಿನ್ನ ನಿನ್ನ ಜೀವ ಹೋಯ್ತು, ಅಲ್ಲೇ ಹೋಯ್ತು.
ಹಾಂ ಹೋಯ್ತು. ಹಾಂ
ಹ್ಞೂ, ಆಮೇಲೆ ಏನಾಯ್ತು?
ನಾನು ಆ ರೋಡಲ್ಲಿ ಹೋಗ್ತಿದ್ದೆ.
ಹಾಂ
ಅವಾಗ ಬಂದು ನಾನು ಅಟ್ಯಾಕ್ ಮಾಡಿದೆ.
ಹಾಂ, ಅವಾಗ ನಿನ್ಗೆ ಅಟ್ಯಾಕ್ ಮಾಡಿದರು ಯಾರು?
ಹಾಂ
ಮಂತ್ರಗಾರರು.
ಹಾಂ
ಹಾಂ, ನಿನ್ನ ಅಲ್ಲೇ ವಶಪಡಿಸ್ಕೊಂಡ್ಬಿಟ್ರು.
ಹಾಂ
ಹಾಂ, ಮುಂದೆ
ಅವಾಗಿಂದ ನನಗೆ
ಅಲ್ಲಿಂದ ನಿನ್ನ ಈ ಸದಾಶಿವನ ದೇಹದ ಕಳಿಸಿದರು, ಹೌದಿಲ್ಲ?
ಹಾಂ ಹಾಂ
ಹ್ಞೂ, ನೀ ಏನು ಸದಾಶಿವ ಬಂದ ಬಂದಮೇಲೆ ಏನೇನು ಮಾಡ್ಲಿಕ್ಕತ್ತಿಪ್ಪ ನೀನು?
ಅವನ ತಗೊಳ್ಳೋ ಪ್ರಯತ್ನ ಮಾಡಿದೆ,
ತಗೊಳ್ಳೋ ಪ್ರಯತ್ನ ಮಾಡಿದೆ, ಎಷ್ಟು ಸಲ ಮಾಡಿದೆ?
ಭಾಳ ಸಲ ಮಾಡಿದೆ.
ಹ್ಞೂ, ಅವ ಹೆಂಗೆ ತಗೋ ಹೆಂಗೆ ತಗೋಬೇಕಂತ ವಿಚಾರ ಐತಿ ನಿನಗೆ?
ಹೆಂಗೆ ಒಟ್ಟು ಅವ ಹೆಂಗೆ ಆಟ ಆಡಿಸಿದ ಹಂಗೆ ಆಡಿದೆ.
ಹಾಡು.
ಹಾಂ
ಹಾಂ ಹ್ಞೂ, ಅದಕ್ಕೆ ನೀ ಏನು ನೀನೇ ಏನದನ್ನ ಅವನು ಓಡ್ ಓಡಿಸಿ ಕಳ್ಸೋದು. ಅವ ಯಾರಿಗೆ ಹೇಳಾರ್ದಂಗೆ ಹೋಗ್ಬಿಡ್ತಿದ್ನಲ್ಲ, ಅದಕ್ಕೆ ಕಳಿಸಿದ್ದು ಯಾರು? ನೀನ ನೀನ ಹೌದಿಲ್ಲ?
ಹಾಂ
ಅವ್ನು ಕರ್ಸ್ ಕರ್ಕೊಂಡು ಹೋಗಿ ಬಿಡ್ತಿದ್ದ, ಹೌದಿಲ್ಲ?
ಹಾಂ ಅವನೇ ನಾನು ಕರ್ಕೊಂಡು ಬಿಡ್ತಿದ್ದ.
ಹ್ಞೂ, ಹೌದಾ?
ಹ್ಞೂ
ಹಾಂ, ಮುಂದೆ?
ಅಮಾವಾಸ್ಯೆಯಿಂದ ಟ್ರೈ ಮಾಡಿದೆ, ಲಾಸ್ಟ್ ಪ್ರಯತ್ನ ಮಾಡಿದೆ.
ಹಾಂ ಹಾಂ
ಅಲ್ಲಿಗೆ ಅವನ ಒಳ್ಳೆ ಕೆಲಸ ನನ್ನನ್ನು ಕಟ್ಟಾಗಿಬಿಟ್ಟು
ಹಾಂ, ಕಟ್ಟಾದು.
ಕಟ್ಟಾಗಿಬಿಟ್ಟು ಅವ ಒಳ್ಳೆ ಅವನ ಒಳ್ಳೆ ಕೆಲಸಗಳು ಅಡ್ಡ ನಿಂತು.
ಹ್ಞೂ, ಒಳ್ಳೆ. ಹಾಂ ಹಾಂ, ಎಲ್ಲ ಅಡ್ಡ ಮಾಡಿಬಿಟ್ಟೆ.
ಹಾಂ ಅವಾಗ ನನಗೆ ಅವನೇನು ಮಾಡ್ಕೊಳಕ್ಕಾಗಲಿಲ್ಲ.
ಹ್ಞೂ ಹಾಂ,
ಇನ್ನು ಬರ್ತೀನಿ ಅಂತ ಹೋಗಿಬಿಟ್ಟೆ.
ಹೋಗ್ಬಿಟ್ಟೆ. ಹಾಂ, ಹ್ಞೂ
ವಾಪಸ್ ನಾನು ನನಗೆ ಕೊಟ್ಟಿಲ್ಲ.
ಹ್ಞೂ ಹ್ಞೂ.